ನೋಡಿ, ಇದೇ ಮಲ್ಬೆರಿ ಇದು. ಸೊ ಇದನ್ನು ಹಾಗೆ, ಇದನ್ನು ಕೂಡ ಹಾಗೆ ನಾವು ಕಿತ್ಕೊಂಡು ತಿನ್ಬೋದು. ಒಂದು ಹಣ್ಣಾಗಿ ಆಲ್ರೆಡಿ ಇದು ಕಿತ್ಕೊಂಡಿಲ್ಲ ನಾವು, ಸೊ ಕೊಳ್ತೋಗ್ಬಿಟ್ಟಿದೆ. ಸೊ ಇದು ಒಂದು welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂದರೆ, ಸ್ಮಾಲೆಸ್ಟ್ ಮಿನಿ ವ್ಲಾಗ್ ಮಾಡೋಣ ಅಂತ. ನಮ್ಮ ಟೆರೆಸ್ ಮೇಲಿರುವಂಥ ಕೆಲವೊಂದು ಗಿಡಗಳು ಹಾಕಿದ್ದೀವಿ. ಸೊ ಅದ್ರ garden, it's small garden on terrace. So ಯಾವ್ಯಾವ ಗಿಡಗಳು ಹಾಕಿದ್ದೀವಿ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಮೊದಲಿಗೆ ನಾನು ಹೇಳೋಕ್ಕೆ ಇಷ್ಟಪಡೋದೇನು ಅಂದರೆ, ಇದೆಲ್ಲ ಹೈಬ್ರಿಡ್ ಪ್ಲ್ಯಾಂಟ್ಸ್ಗಳಂತ ಹೇಳ್ಬೋದು. ಯಾಕಂದರೆ ಒಂದು ಬಕೆಟಲ್ಲಿ ಹಾಕಿದ್ರೆ ನಿಮಗೆ ಗಿಡಗಳು ಬರುತ್ತೆ. ಸೊ ಅಂಥ ಪ್ಲ್ಯಾಂಟ್ಸ್ಗಳನ್ನ ಹಾಕಿದ್ದೀವಿ. ಸೊ ನಾನು ಒಂದೊಂದಾಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ್ಯಾವ ಪ್ಲ್ಯಾಂಟ್ಸ್ ಹಾಕಿದ್ದೀವಿ ಅಂತ ಹೇಳಿ. So let's get started.
ಇರು.
ಇದು ಬಂದು ಮಲ್ಬೆರಿ ಗಿಡ. ಸೊ ನೀವು ನೋಡ್ಬೋದು, ಮಲ್ಬೆರಿ ಇದು ಚಿಕ್ಕ ಚಿಕ್ಕ ಬೆರೀಸ್ ಬರುತ್ತೆ. ಸೊ ಈ ಥರದ್ದು ಎರಡು ಗಿಡ ಇದೆ, ಅಲ್ಲಿ ನಾನು ತೋರಿಸ್ತೀನಿ. ಇದರಲ್ಲಿ ಇವಾಗ ಸದ್ಯಕ್ಕೆ ಒಂದಷ್ಟೇ ಇವಾಗ ಬಿಟ್ಟಿರೋದು, ಇನ್ನು ಚಿಕ್ಕ ಚಿಕ್ಕದಿದೆ. ಸೊ ಇದು ಒಂದೇ ಇರೋದು. ಆಮೇಲೆ ಅಲ್ಲಿ ಇನ್ನೂ ಜಾಸ್ತಿ ಬಂದಿದೆ, ಅಲ್ಲಿ ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ಇದು ಬಂದು ಕರಿಬೇವಿನ ಸೊಪ್ಪಿನ ಗಿಡ ಸ್ವಲ್ಪ ಹಾಕಿದ್ದೀವಿ ಪಾಟಲ್ಲಿ. ಆ್ಯಂಡ್ ಇದು ದಾಳಿಂಬೆ ಗಿಡ. ಹಾಗೆಯೇ ಇಲ್ಲಿ ಎರಡು ಗಿಡಗಳು ಬಂದ್ಬಿಟ್ಟು ಟೊಮೆಟೊ ಗಿಡ ಹಾಕಿದ್ದೀವಿ. ಟೊಮೆಟೊ ಎಲ್ಲ ಬರ್ತಾ ಇದೆ. ಇದು ನಾಟಿ ಟೊಮೆಟೊ. ಆ್ಯಂಡ್ ಇನ್ನೊಂದು ಇಲ್ಲಿ ನೀವು ನೋಡ್ಬೋದು ಬೇಕಾದರೆ, ಇದೆಲ್ಲ ಬಂದ್ಬಿಟ್ಟು
ಹಾಂ.
ಸೊ ನೋಡ್ಬೋದು ಟೊಮೆಟೊ ಬರುತ್ತೆ. ಸೊ ವೀಕ್ಲಿ ಏನಿಲ್ಲ ಅಂದ್ರೆ ಒಂದು ಫೋರ್ ಫೈವ್ ಟೊಮೆಟೊಸ್ ಬಂದೇ ಬರುತ್ತೆ ಎರಡು ಗಿಡದಲ್ಲೂ. ಚೆನ್ನಾಗಿದೆ. ಆಮೇಲೆ ಇದು ಬಂದ್ಬಿಟ್ಟು ಹೂವಿನ ಗಿಡ ಇದು. ಸೊ ಯಾವ ಹೂವು ಅಂತ ಅಂದರೆ ಮಲ್ಲಿಗೆ ಹೂವಿನ ಗಿಡ ಇದು, ಇನ್ನು ಚಿಕ್ಕದು. ಆಮೇಲೆ ಕೆಳಗಡೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಅದು ಇದು ತರಕಾರಿ ಗಿಡಗಳನ್ನ ಹಾಕಿದ್ದಾರೆ, ಅದಿನ್ನ ಬರಬೇಕು. ಆಮೇಲೆ ತುಳಸಿ ಗಿಡ ಇದೆ. ಹಾಗೆಯೇ ಮತ್ತೆ ಇದು ಎರಡು ಮಲ್ಲಿಗೆ ಹೂವಿನ ಗಿಡಗಳನ್ನ ಹಾಕಿದ್ದಾರೆ, ಇನ್ನ ಬರಬೇಕು ಗಿಡಗಳು. ಸೊ ಎರಡು ಮೂರು ಟೊಮೆಟೊ ಗಿಡ ಹಾಕಿರೋದ್ರಿಂದ ಇದು ಒಂದು ಟೊಮ್ಯಾಟೊ. ಸೊ ಇದು ಆಪಲ್ ಟೊಮೆಟೊ ಮತ್ತು ನಾಟಿ ಟೊಮೆಟೊ ಎರಡನ್ನೂ ಹಾಕಿದ್ದಾರೆ. ಹಾಗೆಯೇ ಇಲ್ಲೆಲ್ಲ ಬಂದರೆ ಮಾಮೂಲಿ ಇದು ಶೋ ಗಿಡಗಳು. ಹಾಗೆ ಇದೆಲ್ಲ ಚಿಕ್ಕ ಚಿಕ್ಕದು ಆಲೋವೆರಾ ಗಿಡಗಳನ್ನ ಹಾಕಿದ್ದಾರೆ ಈ ಒಂದು ಪಾಟಲ್ಲಿ. ಆಮೇಲೆ ನಾನು ಹೇಳಿದ್ನಲ್ಲ mulberry. So this is the mulberry. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ, ಇದೇ ಮಲ್ಬೆರಿ ಇದು. ಸೊ ಇದನ್ನು ಹಾಗೆ, ಇದನ್ನು ಕೂಡ ಹಾಗೆ ನಾವು ಕಿತ್ಕೊಂಡು ತಿನ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಇದು. ಅದಿನ್ನೂ ಸ್ವಲ್ಪ ಹಣ್ಣಾಗಬೇಕು. ಆಮೇಲೆ ಇವಾಗ ತಿಂದರೆ ಸ್ವಲ್ಪ ಹುಳಿ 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 ಇರುತ್ತೆ. ಇದು ನೆಲ್ಲಿಕಾಯಿ ಮರ. ಸೊ ನಾನು ಹೇಳಿದ್ನಲ್ಲ ಆವಾಗಲೇ ಹೈಬ್ರಿಡ್ ಹಾಕಿರೋದು ಅಂತ. ಸೊ ಆ ಥರ ಮರಗಳು, ಈ ಥರ ಮರಗಳೆಲ್ಲ ನಾವು ಮುಂದೆ ಗಾರ್ಡನ್ ವೈಸ್ ಹಾಕೋತೀವಿ. ಸೊ ಒಂದು ಪಾಟಲ್ಲಿ ನೀವು ಹಾಕಿದ್ರೆ ಆರಾಮಾಗಿ ಒಂದು ಮರ ಥರ ಬರುತ್ತೆ ಇದು. ಚಿಕ್ಕದಾಗಿ ಪುಟ್ಟದಾಗಿ ಬರುತ್ತೆ, ಅಷ್ಟು ಬೇಗ ಕಾಯಿಗಳು ಬಿಡುತ್ತೆ. ಇದು ನೆಲ್ಲಿಕಾಯಿ ಮರ. ಹಾಗೆಯೇ ಇದು ಮಾವಿನ ಮರ. ಇದು ಚಿಕ್ಕದು, ಇನ್ನು ಇನ್ನು ಬೆಳೀತಾ ಇದೆ ಇದು ಮಾವಿನ ಮರ. ಇದೆಲ್ಲ ಶೋ ಗಿಡಗಳು. ಹಾಗೆಯೇ ಇದು ಬಂದು ಲೆಮನ್ ಟ್ರೀ ಇದು ಇದು different kind of lemon tree ಇದು. ನೀವು ನೋಡ್ಬೋದು, ಅಲ್ಲೆಲ್ಲ ನೀವು ನೋಡ್ಬೋದು, ಅದಿನ್ನು ಕಾಯಿ ಇದೆ. ಸೊ ರೋಸ್ ಗಿಡನೂ ಹಾಕಿದ್ದೀವಿ. ಸೊ this the rose. ಆಮೇಲೆ ಇಲ್ಲಿ ಒಂದು ರೋಸ್ ಇದೆ. ಸೊ ಇದು ಒಂದು ರೋಸ್ ತುಂಬ ಚೆನ್ನಾಗಿ ಬಂದಿದೆ. ಇದು ರೋಸ್ ಗಿಡ. ಆ, ಇದು ಒಂದಿದೆ ರೋಸ್ ಗಿಡ. ಹಾಗೆಯೇ ಇದು ಫಿಗ್ದು. ಸೊ ಇದು ಒಂದು ಹಣ್ಣಾಗಿ ಆಲ್ರೆಡಿ ಇದು ಕಿತ್ಕೊಂಡಿಲ್ಲ ನಾವು, ಸೊ ಕೊಳ್ತೋಗ್ಬಿಟ್ಟಿದೆ. ಸೊ ಇದು ಒಂದು ಇನ್ನೂ ಹಣ್ಣಾಗ್ತಾ ಇದೆ. ಆ್ಯಂಡ್ ಇಲ್ಲೂ ಅಷ್ಟೇ ಎಷ್ಟೊಂದು ಫಿಗ್ ಬಂದಿದೆ ನೋಡಿ. ಇದು ತುಂಬ ದೊಡ್ಡ ಮರ ಆದಮೇಲೆ ನೀವು ನೋಡಿರ್ತೀರ. ಸೊ this is hybrid ಆಗಿರೋದ್ರಿಂದ ಇದು ಚಿಕ್ಕದಾಗೆ ಬಂದ್ರೂ ಅದು ಹಣ್ಣೆಲ್ಲ ಬಿಡತ್ತೆ. ಹಾಗೆಯೇ ಇದು ಬಂದು ದಾಸವಾಳ ಗಿಡ ಆ್ಯಂಡ್ ಸಮ್ ಹೂ ಇದು ಮತ್ತು ಮಿಂಟ್ ಲೀವ್ಸ್ ಎಲ್ಲ ಹಾಕಿದ್ದೀವಿ ಇಲ್ಲಿ. ಹಾಗೆಯೇ ಇಲ್ಲಿ ಒಂದು ದಾಳಿಂಬೆ ಗಿಡನ ಹಾಕಿದ್ದೀವಿ. ಇನ್ನು ಚಿಕ್ಕ ಚಿಕ್ಕ ಮೊಗ್ಸ್ ಮೊಗ್ಗಳು ಬರ್ತಾ ಇದೆ. ಲಾಸ್ಟ್ ಟೈಮ್ ಒಂದು ಬಿಟ್ಟಿತ್ತು. ಸೊ ಇವಾಗ ಇನ್ನೂ ಚಿಕ್ಕ ಮೊಗ್ಗಿದೆ, ಅದು ಬರುತ್ತೆ. ಹಾಗೆ ಇದು ಒಂದು ಇನ್ನೊಂದು ಮಲ್ಬೆರಿ ಗಿಡ, ಇದು ಇನ್ನೂ ಚಿಕ್ಕದು. ಸೊ ಕಂಪೇರ್ ಟು ಬೋತ್ ಇದು ಇನ್ನೂ ಚಿಕ್ಕದು. ಹಾಗೆ ನೀವು ನೋಡ್ಬೋದು ಚಿಕ್ಕ ಪ್ಲ್ಯಾಂಟ್ ಅಥವಾ ಟ್ರೀ ಅಂತ ಹೇಳ್ಬೋದು. ಆ, ನೋಡಿ, ಇನ್ನು ಒಂದು ಪಪ್ಪಾಯ ಬಿಟ್ಟಿದೆ. ಸೊ ಇಷ್ಟೇ ಚಿಕ್ಕ ಇದೆ, ಒಂದು ಪಪ್ಪಾಯ ಬಿಟ್ಟಿದೆ. ಸೊ ಅದಕ್ಕೋಸ್ಕರ this is hybrid ಅಂತ ಹೇಳೋದು. ಆ್ಯಂಡ್ ನೀವಿಲ್ಲಿ ಈ ಒಂದು ಮರನ ನೋಡ್ಬೋದು. ಇದು ಕೂಡ ಅದಕ್ಕೆ ಹೈಬ್ರಿಡ್ ಅಂತ ಹೇಳೋದು. ಯಾಕಂದ್ರೆ ಈ ಒಂದು ಚಿಕ್ಕ ಪಾಟಲ್ಲಿ ಎಷ್ಟು ದೊಡ್ಡದಾಗಿ ಮರ ಬಂದಿದೆ ನೀವು ನೋಡ್ಬೋದು. ಇದು ಬಂದ್ಬಿಟ್ಟು ಡಿಫ್ರೆಂಟ್ ಕೈಂಡ್ ಆಫ್ ಗ್ವಾವಾ ಇದು. ಇದು ಸೀಬೆಕಾಯಿ ಮರ ಅಂತ ಹೇಳ್ತಾರೆ. ಬಟ್ ಇದು ಬ್ರೀಡ್ಸ್ ಅಲ್ಲಿ ಡಿಫ್ರೆಂಟ್ ಬ್ರೀಡ್ ಇದು ಮರ ಇದು. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಚಿಕ್ಕದಾಗಿ ಈ ಒಂದು ಗಾರ್ಡನ್ ಇದೆ ನಮ್ಮ ಟೆರೆಸ್ ಮೇಲೆ. ಸೊ ಇಲ್ಲಿ ಒಂದು ಮಾವಿನಕಾಯಿ ಗಿಡ, ಇದು ಮಾವಿನಕಾಯಿ ಮರ ಹಾಕಿದ್ದಾರೆ. ಸೊ ಇದೂನು ಅಷ್ಟೇ, ಇದು ಮಾವಿನಕಾಯಿ ಮರ, ಇದೂನು ಮಾವಿನಕಾಯಿ ಮರನೇ. ಇದು ಮಲ್ಬೆರಿ ಇದೆ, ಇನ್ನು ಚಿಕ್ಕದಿದು, ಚಿಕ್ಕ ಪ್ಲಾಂಟ್ಸು. ಸೊ ಇದಿನ್ನು ಬರಬೇಕು. ಸೊ ಇದಿಷ್ಟು ನಮ್ಮ ಟೆರೆಸ್ ಮೇಲಿರುವಂಥ plants and trees, hybrid trees ಅಂತ ಹೇಳ್ಬೋದು. ಆ್ಯಂಡ್ ಇದು I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆ್ಯಂಡ್ ನನ್ನ ಡೈಲಿ ರೂಟೀನಲ್ಲಿ ಬೆಳಗ್ಗೆ ಆಯಿತು ಅಂದರೆ ಇದಕ್ಕೆಲ್ಲ ನೀರು ಹಾಕಿ ಕ್ಲೀನ್ ಮಾಡೋದು ನನ್ನ ಒಂದು ಕೆಲಸ. ಸೊ ಎಷ್ಟು ಚೆನ್ನಾಗಿದೆ, ನನಗೆ ತುಂಬ ಖುಷಿ ಆಗುತ್ತೆ. ಇದು ಮೇಲೆ ಬಂದಾಗ ಗಿಡಗಳೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. See in the next vlog. Bye.